ಎಲ್ರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಇವತ್ತು ನಾನು ಈ ಥಂಡಿಗೆ ಆಗುವಂತಹ ತಲೆನೋವಿಗೆ ನಿಮಗೆ ಸಿಂಪಲ್ ಆಗಿರುವಂತಹ ಹೋಮ್ ರೆಮಿಡಿಯನ್ನ ತಿಳಿಸ್ಕೊಡ್ತೀವಿ. ಅಡಿಗೆ ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ಇದನ್ನ ಮಾಡಬಹುದು. ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಸಾಕು, ಪದಾರ್ಥಗಳು ಸಾಕು. ಮೊದಲನೇದು,
ಈ ಹೋಮ್ ರೆಮಿಡಿಗೆ ನಾನು ಮೊದಲಿಗೆ ತುಪ್ಪನ ಹಾಕೊಳ್ತಾ ಇದ್ದೀನಿ. ತುಪ್ಪ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಈಗ ಒಂದು ಅರ್ಧ ಚಮಚದಷ್ಟು ತುಪ್ಪನ ತಗೊಂಡಿದ್ದೀನಿ. ಅದಕ್ಕೆ ನಾನಿವಾಗ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ. ಜಾಸ್ತಿ ಅಲ್ಲ, ಒಂದು ಮೂರು ಚಿಟಿಕೆಯಷ್ಟು ಉಪ್ಪು. ನೋಡಿ, ಈ ರೀತಿಯಾಗಿ ಒಂದು, ಎರಡು, ಮೂರು, ಮೂರು ಚಿಟಿಕೆಯಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಇದನ್ನ ತುಪ್ಪದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ತುಪ್ಪದಲ್ಲಿ ಉಪ್ಪು ಕರಗುವಷ್ಟು.
ಇದರಿಂದನೂ ಕೂಡ ಪಕ್ಕಾ ರಿಸಲ್ಟ್ ಸಿಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ನೀವು ಕೂಡ ಟ್ರೈ ಮಾಡಿ. ನಿಮಗೆ ಶೀತದಿಂದ ಮಳೆಲೆಲ್ಲ ನೆಂದು ಥಂಡಿಗೆ ತಲೆನೋವು ಬಂದಾಗ ಈ ರೀತಿ ಮನೆ ಮದ್ದನ್ನು ನೀವು ಕೂಡ ಟ್ರೈ ಮಾಡಿ, ಪಕ್ಕಾ ಕಡಿಮೆ ಆಗುತ್ತೆ. ಒಂದು ನಾಲ್ಕರಿಂದ ಐದು ಚಿಟಿಕಿ, ಇಲ್ಲಾಂದರೆ ಮೂರು ಚಿಟಿಕಿ ಉಪ್ಪು ತಗೊಂಡ್ರು ಸಾಕು. ಅರ್ಧದಿಂದ ಕಾಲು ಚಮಚದಷ್ಟು ಸಾಕು. ಇದನ್ನು ನಾವು ಕುಡಿಯೋದಲ್ಲ, ಏನು ಮಾಡೋದು ಅಂತ ಹೇಳ್ತೀನಿ. ನೀಟಾಗಿ ಉಪ್ಪು ತುಪ್ಪದಲ್ಲಿ ಕರಗಬೇಕು. ರೆಡಿ ಆಯಿತು. ಇದನ್ನು ಇವಾಗ ಅಪ್ಲೈ ಮಾಡೋದು ಹೇಗೆ ಅಂಥೇಳಿ ಹೇಳ್ತೀನಿ. ನೀವು ಇದನ್ನು ಬೆಟ್ಟಲ್ಲಿ ಇಟ್ಟಿರಿ ತಗೊಂಡು ನಮ್ಮ ಹಣೆ ಇದೆಯಲ್ಲ, ಹಣೆಗೆ ನೀಟಾಗಿ ಮಸಾಜ್ ಮಾಡಬೇಕು. ಹಣೆ ಭಾಗಕ್ಕೆ ನಾವು ಇವಾಗ ಅಮೃತಾಂಜನ ಆಗಿರ್ಬೋದು, ವಿಕ್ಸ್ ಆಗಿರ್ಬೋದು, ಅದನ್ನೆಲ್ಲ ಯಾವ ರೀತಿಯಾಗಿ ಹಣೆಗೆ ನಾವು ಇದನ್ನ ತಿಕ್ಕೊಳ್ತೀವಲ್ಲ, ಮಸಾಜ್ ಮಾಡ್ಕೋತೀವಲ್ಲ, ಇದನ್ನೂ ಕೂಡ ತಗೊಂಡು ಅದೇ ರೀತಿಯಾಗಿ ಮಸಾಜ್ ಮಾಡಬೇಕು. ನಮ್ಮನೇಲಿ ಆ್ಯಕ್ಚುಲಿ ತಲೆನೋವು ಬಂದಾಗ ಈ ಮೆಥಡನ್ನು ನಾವು ಮಾಡ್ತೀವಿ, ನಮಗೆ ಕಡಿಮೆ ಆಗಿದೆ. ಅದಕ್ಕೆ ನಾನು ಈ ಮೆಥಡನ್ನು ನಿಮಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸುಮ್ಮನೆ ಹಾಗೆ ತಲೆನೋವು ಬರುತ್ತಲ್ಲ, ಹಾಗೆ ಅಂದರೆ ಥಂಡಿ ಆಗುತ್ತೆ, ಕೋಲ್ಡಿಗೆ ತುಂಬ ಸೌಂಡಿಗೆ ಹೋದಾಗೆಲ್ಲ ತಲೆನೋವು ಬರುತ್ತಲ್ಲ, ಏನೇ ಮಾಡಿದ್ರು ಅವಾಯ್ಡ್ ಮಾಡೋಕ್ಕಾಗಲ್ಲ. ಮಳೇಲಿ ನೆನಿತೀವಿ, ಸಿಕ್ಕಾಪಟ್ಟೆ ಮಳೇಲಿ ನೆಂದಿರ್ತೀವಿ, ಆಗ ಥಂಡಿಗೆ ತಲೆನೋವು ಬಂದಿರುತ್ತೆ. ಇನ್ನು ಚಳಿಗಾಲದಲ್ಲಿ ತುಂಬಾನೇ ಥಂಡಿ ಇರುತ್ತೆ, ತುಂಬಾನೇ ಕೋಲ್ಡ್ ಇರುತ್ತೆ ವೆದರು. ಆ ಟೈಮ್ನಲ್ಲಿ ತುಂಬಾನೇ ತಲೆನೋವು ಬರುತ್ತೆ, ಶೀತ ಆಗುತ್ತೆ, ಶೀತದಿಂದ ತಲೆನೋವು ಬರುತ್ತೆ. ಕೆಲವು ಸಾರಿ ಕೆಮ್ಮಾಗುತ್ತೆ, ಕೆಮ್ಮಿ ಕೆಮ್ಮಿ ತಲೆನೋವು ಬರುತ್ತೆ. ಆವಾಗ ಏನು ಮಾಡ್ತೀವಿ ನಾವು? ಮೆಡಿಕಲ್ ಶಾಪಿಗೆ ಹೋಗ್ತೀವಿ, ತಲೆನೋವಿಗೆ ಮಾತ್ರೆನ ಕೇಳ್ತೀವಿ ಮೆಡಿಕಲ್ ಶಾಪ್ ಅವ್ರ ಹತ್ರ. ಹಾಸ್ಪಿಟ್ಲಿಗೂ ಕೂಡ ಹೋಗಲ್ಲ, ನಾವೇ ಡೈರೆಕ್ಟಾಗಿ ಮೆಡಿಕಲ್ ಶಾಪಿಗೆ ಹೋಗ್ತೀವಿ, ಮಾತ್ರೆನ ತಗೋತೀವಿ, ತಿಂತೀವಿ. ಈ ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡುವುದಕ್ಕೆ ಹೋಗಬೇಡಿ. ಯಾಕೆ ಅಂತಂದ್ರೆ ಆ ಕ್ಷಣದಲ್ಲಿ ನಿಮ್ಮ ತಲೆನೋವು ಕಡಿಮೆ ಆಗುತ್ತೆ, ಆದ್ರೆ ಇದು ಮುಂದಿನ ದಿನಗಳಲ್ಲಿ ನಿಮ್ಗೆ ಸೈಡ್ ಎಫೆಕ್ಟ್ ಆಗೋದಕ್ಕೆ ಕಾರಣ ಆಗುತ್ತೆ. ಸೈಡ್ ಎಫೆಕ್ಟ್ ಆಗುತ್ತೆ, ತುಂಬಾ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ ತಿನ್ನೋದ್ರಿಂದ ಡಾಕ್ಟರ್ಸ್ ಹೇಳ್ತಾನೆ ಇರ್ತಾರೆ, ಪೇನ್ ಕಿಲ್ಲರ್ಸ್ ಟ್ಯಾಬ್ಲೆಟ್ಸ್ ಜಾಸ್ತಿ ತಿನ್ನಬೇಡಿ, ಕಿಡ್ನಿಗೆ ತುಂಬಾ ಸಮಸ್ಯೆ ಆಗುತ್ತೆ, ಇದರಿಂದ ಕಿಡ್ನಿ ಕಳ್ಕೊಂಡವರು ತುಂಬ ಜನ ಇದ್ದಾರೆ ಅಂತ ಹೇಳಿ ಎಕ್ಸಾಂಪಲ್ಸ್ ಕೊಡ್ತಾನೆ ಇರ್ತಾರೆ. ಆದರೆ ನಾವು ಇಂತಹ ತಪ್ಪುಗಳನ್ನು ಮಾಡ್ತಾನೆ ಇರ್ತೀವಿ. ಡಾಕ್ಟ್ರು ಹೇಳ್ತಾ ಇದ್ರು ಕೂಡ ಡಾಕ್ಟ್ರು ಸಜೆಷನ್ಸ್ ಇಲ್ದೇನೆ ಮೆಡಿಕಲ್ ಶಾಪಿಗೆ ಹೋಗ್ತೀವಿ, ಮಾತ್ರೆ ತಗೋತೀವಿ, ತಿಂತೀವಿ, ಡೈಲಿ ತಿಂತೀವಿ. ಯಾವುದೇ ಕಾರಣಕ್ಕೂ ಈ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ನಮ್ಮ ಆರೋಗ್ಯದ ವಿಚಾರದಲ್ಲಿ ನಾವು ಯಾವಾಗಲೂ ನಿಗಾ ವಹಿಸ್ಬೇಕು. ಸ್ವಲ್ಪ ಎಡವಿದ್ರೂ ಕೂಡ ದೊಡ್ಡ ಸಮಸ್ಯೆಗೆ ಕಾರಣವಾಗುತ್ತೆ. ಯಾವುದೇ ಕಾರಣಕ್ಕೂ ಮಾತ್ರೆಗಳನ್ನು ಡಾಕ್ಟರ್ ಸಜೆಷನ್ಸ್ ಇಲ್ಲದೇ ತಗೊಳೋದಕ್ಕೆ ಹೋಗ್ಬೇಡಿ. ಇದನ್ನು ಹಣೆಯ ಭಾಗಕ್ಕೆ ನೀಟಾಗಿ ನಾವು ಮಸಾಜ್ ಮಾಡ್ಕೋಬೇಕು, ಹಣೆಗೆ ತಿಕ್ಕೋಬೇಕು. ನಿಮಗೆ ಫ್ಯೂ ಮಿನಿಟ್ಸಲ್ಲಿ ನಿಮಗೆ ಬಂದಿರುವಂತಹ ತಲೆನೋವು ಮಾಯ ಆಗುತ್ತೆ. ಇದನ್ನು ಹಚ್ಕೊಂಡು ಒಂದು ಹತ್ತು ಹತ್ತರಿಂದ ಹದಿನೈದು ನಿಮಿಷ ಮಲಗಿ, ಬೆಡ್ ಮೇಲೆ ಮಲಗಿ ರೆಸ್ಟ್ ಮಾಡಿ, ಮಲಗಿ ಏಳೋದ್ರೊಳಗೆ ನಿಮ್ಮ ತಲೆನೋವು ಮಾಯ ಆಗಿರುತ್ತೆ. ನಿಮಗೆ ಇದರಲ್ಲಿ ಏನು ಮ್ಯಾಜಿಕ್ ಇದೆ ಅನ್ನೋದು ಕೂಡ ಗೊತ್ತಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಟ್ರೈ ಮಾಡಿ ಯಾವ ರೀತಿಯಾಗಿ ಬಂತು ರಿಸಲ್ಟ್ ಅನ್ನೋದನ್ನು ನನಗೆ ತಿಳಿಸ್ಕೊಡಿ. ಇದು ಬೆಸ್ಟ್ Home Remedy ತಲೆನೋವಿಗೆ, ಥಂಡಿಯಿಂದ ಬರುವಂತಹ ತಲೆನೋವಿಗೆ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಧನ್ಯವಾದಗಳು.